ನಮಸ್ತೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನುವಂಥ ಪುಣ್ಯಭೂಮಿಯೊಳಗೆ ಇವತ್ತಿನ ಹೆಣ್ಣು ಮಕ್ಕಳ ಮಾನಸಿಕ ಸ್ಥಿತಿ ಯಾಕಿಷ್ಟು ವಿಕಾರಗೊಳ್ತಾ, ಕಲುಷಿತಗೊಳ್ತಾ, ಹೆಣ್ಣಿನ ಹೆಣ್ತನವನ್ನು ಮೂಲೆಗೊತ್ತಿ ಅಥವಾ ಕಾಲ ಬುಡಕ್ಕೆ ಹಾಕಿ ಅಟ್ಟಹಾಸಗೈತಾ ಇರುವಂಥ ಕುಕೃತ್ಯಗಳು ಜರುಗ್ತಾ ಇದ್ದಾವೆ. ಒಂದೊಂದನ್ನು ಕೇಳ್ತಾ ಕೇಳ್ತಾ ಇದ್ದರೆ ಮನಸ್ಸು ಇಷ್ಟು ಕ್ಷುಬ್ಧಗೊಳ್ತದಲ್ಲ, ಯಾಕೆ ಇಂಥ ಮನಸ್ಥಿತಿ ಈಗ ಹೆಣ್ಮಕ್ಳ ಬಗ್ಗೆ? ಮತ್ತು ಹೆಣ್ಮಕ್ಳು ಕೂಡ ಸಾಮಾನ್ಯರೇನಲ್ಲ, ಅವರು ಕೂಡ ಇಂಥ ಕಲುಷಿತ ವಾತಾವರಣಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಕಾರಣ ಆಗೇ ಆಗಿರ್ತಾರೆ. ಸ್ವಾತಂತ್ರ್ಯದ ಹೆಸರಿನ ಅವರ ಸ್ವೇಚ್ಛಾಚಾರಗಳು ಇದಕ್ಕೆ ಕಾರಣ ಆದರೂ ಆಗಿರಬಹುದೇನೋ ಬಹುಶಃ. ಉಡುಗೆ ತೊಡುಗೆ, ಜೀವನ ಶೈಲಿ ಎಲ್ಲವೂ ಕಾರಣವೇ. ಆದರೂ ಕೂಡ ಅವಳ ಸ್ವಾತಂತ್ರ್ಯ ಅವಳಿಗೆ ಅಂಥೇಳಿ ಸಮಾನವಾಗಿ ಸ್ವೀಕಾರ ಮಾಡೋ ಮನಸ್ಥಿತಿ ಗಂಡಸನ ಪ್ರಪಂಚಕ್ಕಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ರಕ್ಷಣೆಯೊಳಗೆ ನಾವು ಇರೋಣಪ್ಪ, ನಮ್ಮ ರಕ್ಷೆಯ ಕಕ್ಷೆಯೊಳಗೆ ನಾವೇ ಇದ್ಕೊಂಡು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋಣ ಅನ್ನುವಂಥ ಮನಸ್ಥಿತಿ ಇವತ್ತಿನ ಹೆಣ್ಮಕ್ಳಿಗೂ ಇಲ್ಲ. ಇದೆಲ್ಲದಕ್ಕೂ ಡಿಜಿಟಲ್ ಯುಗ ಅಂತೀವಲ್ಲ, ಏನಿದು ಡಿಜಿಟಲೀಕರಣ ಆಗೋಕೆ ಹೊರಟಿದೆಯಲ್ಲ ದೇಶ, ಇದೇ ಕಾರಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಮಾತಿತ್ತಲ್ಲ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂಥೇಳಿ. ಋಣಾನುಬಂಧ ಒಂದಿದ್ದರೆ ಎಲ್ಲವೂ ಸಿಗ್ತವೆ, ಏನಿದು ಪಶು ಪತ್ನಿ ಸುತ ಆಲಯ ಎಲ್ಲನೂ ಅನ್ನೋ ಮಾತಿತ್ತು. ಅದಕ್ಕೆ ತಕ್ಕಂಗೆನೇ ನಡೀತಾನೂ ಇದ್ವು ಎಲ್ಲ ಘಟನೆಗಳು. ಆದರೆ ಈಗ ಅದನ್ನೇ ಒಂದು ಸ್ವಲ್ಪ ಬದಲಾವಣೆ ಮಾಡಬೇಕೇನೋ ಅನಿಸೋವಂಥ ಕಾಲಘಟ್ಟ ಇದು. ಏನು ಹಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ, ಹಣ ಒಂದಿದ್ರೆ ಸಾಕು, ಪಶು ಪತ್ನಿ ಸುತ ಎಲ್ಲವೂ ತನಗೆ ಅನಾಯಾಸವಾಗಿ ದಕ್ಕಿ ಬಿಡುತ್ತದೆ ಅನ್ನುವಂಥ ಒಂದು ಸತ್ಯದ ಕಾಲ ಇದು. ಒಬ್ಬಳು ಹೆಣ್ಣು ಹೆತ್ತಂತಹ ತಾಯಿ, ಇದು ನಿಜ ಸತ್ಯದ ಘಟನೆ ಹೇಳ್ತಾ ಇದ್ದೀನಿ, ನಿಜವಾದ ಇದು ಮಾತಿದು. ಕೇಳ್ತಾಳೆ, ನನ್ನ ಮಗಳಿಗೊಂದು ಗಂಡನ್ನು ನೋಡ್ರಿ ಅಂತ ಹೇಳಿ ಕೇಳ್ತಾರೆ ಅವರು. ಎಂಥ ಗಂಡು ಬೇಕಮ್ಮ? ಗೌರ್ಮೆಂಟ್ ಜಾಬ್ ಇರುವಂಥ ಗಂಡೇ ಆಗಬೇಕು ನನ್ನ ಮಗಳಿಗೆ, ನನ್ನ ಅಳಿಯ ಗೌರ್ಮೆಂಟ್ ಜಾಬ್ ಹೋಲ್ಡರ್ನೇ ಇರಬೇಕು ಅಂತಾಳೆ. ಯಾಕಮ್ಮ ಗೌರ್ಮೆಂಟ್ ಜಾಬ್ನೇ ಬೇಡ್ತೀರಿ ನೀವು ಅಂತ ಅಂದಾಗ ಅವಳು ಹೇಳಿದಂಥ ಮಾತು ಕೇಳಿದ್ರೆ ಶಾಕ್ ಆಗ್ತೀರೋ ಅಥವಾ ಸತ್ಯವನ್ನು ಒಪ್ಕೊಂಡು ಹೌದೌದು ಸರಿನೇ ಹೇಳಿದಾಳಾಕೆ ಅಂತೀರೋ ಗೊತ್ತಿಲ್ಲ. ಹೇಳ್ತಾಳೆ, ಏ ಈ ಬಿಸ್ನೆಸ್ ಮ್ಯಾನ್ಗಳು, ಪ್ರೈವೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡೋರು, ಈ ರೈತರು, ಇಂಥವ್ರಿಗೆಲ್ಲ ಹೆಣ್ಣು ಕೊಟ್ರೆ ಭದ್ರತೆ ಇರಲ್ಲ ನನ್ನ ಮಗಳ ಬದುಕಿಗೆ. ಯಾಕಂದರೆ ಅವರಿಗೆ ಇಡೀ ಜೀವನ ಎಲ್ಲ ಸಾಕೋದಕ್ಕೆ ಬೇಕಾದಷ್ಟು ಹಣ ಸಿಗ್ತದೋ ಇಲ್ಲೋ ಗ್ಯಾರಂಟಿ ಇಲ್ಲ, ತಿಂಗಳ ತಿಂಗಳ ಅಂತೂ ಬರೋ ಗ್ಯಾರಂಟಿ ಇಲ್ಲ. ಅದಕ್ಕೆ ಗೌರ್ಮೆಂಟ್ ಜಾಬ್ ಹೋಲ್ಡರ್ ಆದರೆ ತಿಂಗಳ ತಿಂಗಳ ಹಣ ಬರೋದ್ರ ಜೊತೆಗೆ ಪೆನ್ಷನ್ ಬರ್ತದೆ. ಅಕಸ್ಮಾತ್ ಏನಾದರೂ ಆಗಿ ಸತ್ತರೆ ಏನಾದರೂ ಆಗಿ ಸತ್ತರೆ ಆ ಗಂಡ, ಇವಳಿಗೆ ಪೆನ್ಷನ್ ಆದರೂ ಬಂದು ಈಕೆ ಬದುಕೋತಾಳೆ ಅನ್ನುವಂಥ ಮಾತು ಆ ತಾಯಿ ಬಾಯಿಂದ ಬಂದ್ಬಿಡ್ತು. ಇಲ್ಲಿ ಮದುವೆಗೆ ಋಣಾನುಬಂಧ, ಪ್ರೀತಿ, ಪ್ರೇಮ, ವಿಶ್ವಾಸ, ನಂಬಿಕೆ, ನಡತೆ, ಗುಣ ಯಾವುದು ಮುಖ್ಯ ಆಗಲೇ ಇಲ್ಲ. ಬರೀ ಹಣದಿಂದ ಭದ್ರತೆಯನ್ನು ಕಂಡುಕೊಳ್ಳೋಕೆ ಹೊರಟಿರುವಂಥ ಮಾನಸಿಕ ವಿಕಾರ ಮಾತ್ರ ಕಾಣಿಸ್ಕೊಳ್ತು ಅವಳ ಬ ಮಾತಿನಲ್ಲಿ. ಗಂಡನ ಕ್ಷೇಮ ಸಮಾಚಾರ, ಆರೋಗ್ಯಕ್ಕೋಸ್ಕರ ವ್ರತ, ಪೂಜೆ, ಪುನಸ್ಕಾರಗಳನ್ನು ಮಾಡೋ ಗರತಿಯರು ನಮ್ಮ ದೇಶದಲ್ಲಿ ಈಗಲೂ ಇರಬಹುದು, ಹಿಂದೆ ಅಂತೂ ಅವರೇ ಇದ್ದರು. ಆದರೆ ಇವತ್ತಿನ ಈ ಮದುವೆ ಆಗ್ಲಿಕ್ಕೆ ಹೊರಟ ಹೊರಟಿರುವಂಥ ಈ ಹೆಣ್ಮಕ್ಕಳ ಮನೋವಿಕಾರ ಇದೆಯಲ್ಲ, ಕೇವಲ ಗೌರ್ಮೆಂಟ್ ಜಾಬ್ ಹೋಲ್ಡರ್ ಬೇಕು, ಅವ ತರೋ ಪೆನ್ಷನ್ ಬೇಕು, ಅಕಸ್ಮಾತ್ ಸತ್ತರೆ ನನಗೆ ಭದ್ರತೆ ಬೇಕು, ಎಲ್ಲವನ್ನ ಏನೋ ಸಾಯೋದು ಸಾಯ್ತೀವಿ ಬಣವಿ ಒಟ್ಟು ಸತ್ತಂಗಿದು, ಮುಂದೆಂದೋ ಬೇಕಾದಂಥದ್ದನ್ನು ಇವಾಗಲೇ ಅದು ಹೆಂಗ್ರೀ ಬದುಕ್ತೀವೋ ಸಾಯ್ತೀವೋ ಗೊತ್ತಿಲ್ಲ, ಇಷ್ಟೆಲ್ಲ ಯೋಚನೆ ಮಾಡಿ ಜೀವನವನ್ನು ಅಧ್ವಾನ ಮಾಡಿಕೊಳ್ಳೋ ಹೆಣ್ಮಕ್ಳಿಗೂ ಕೊರತೆ ಇರಲಿಕ್ಕಿಲ್ಲ. ಮದುವೆ ಅನ್ನೋದೊಂದು ವ್ಯಾಪಾರ, ವರದಕ್ಷಿಣೆ ರೂಪದೊಳಗೆ ಒಂದು ವ್ಯಾಪಾರ ಆಗಿ ಬಹಳ ಕಾಲವಾಗಿತ್ತು. ಆದರೆ ತೀರಾ ಈಗ ಮನೋವಿಕಾರ ರೂಪವಾಗಿ, ಅದೊಂದು ವಿಕೃತ ರೂಪವಾಗಿ ಆ ವ್ಯವಸ್ಥೆನೇ ಬಹಳ ಕುಲಗೆಟ್ಟು ಹದಗೆಟ್ಟು ಹೋದಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಅಲ್ಲಿ ಎರಡು ಕುಟುಂಬಗಳ ಬೆಸುಗೆ ಅನ್ನೋದಕ್ಕೆ ಅರ್ಥಹೀನ ಅನ್ಸ್ಕೊಂಡ್ಬಿಟ್ಟಿದೆ. ಈಗ ಎರಡು ಕುಟುಂಬಗಳ ಬೆಸುಗೆ ಅನ್ನೋ ಮಾತೇ ಇಲ್ಲ ಈಗ ಅಲ್ಲಿ. ಕೇವಲ ಗಂಡು ಹೆಣ್ಣುಗಳ ದೇಹ ಬೆಸುಗೆ. ಆ ದೇಹ ಬೆಸುಗೆಗೆ ಏನೆಲ್ಲ ಬೇಕಲ್ಲ ಎಸ್ಟಾಬ್ಲಿಷ್, ಅದಿದ್ದರೆ ಸಾಕು, ಒಂದು ಹೆಣ್ಣಿಗೆ ಮದುವೆ ಆಗಿಬಿಡ್ತದೆ ಅನ್ನೋ ಕಾಲ ಇದು. ಅನುರಾಗ, ಅನುಬಂಧ, ನಂಬಿಕೆ, ವಿಶ್ವಾಸದ ತಳಹದಿ ಮೇಲೆ ನಿಲ್ಲಬೇಕಾದಂಥ ಒಂದು ಮದುವೆಯ ವ್ಯವಸ್ಥೆ, ಕೌಟುಂಬಿಕ ಹಿನ್ನೆಲೆಗಳನ್ನು ಒಳಗೊಂಡು ಎಲ್ಲ ಸದಸ್ಯರೊಂದಿಗೆ ಹೊಂದಿಕೊಂಡು ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಬದುಕಬೇಕಾದಂಥ ಹೆಣ್ಣು ಇವತ್ತು ಈ ಗೌರ್ಮೆಂಟ್ ಜಾಬ್ ಹೋಲ್ಡರ್ ಗಂಡ ಇದ್ದರೆ ಮಾತ್ರ ತನಗೆ ಸುಖ ಸಂತೋಷ ಅನ್ನುವಂಥ ಅಲ್ಪ ತೃಪ್ತಿ ಅಂತಾರೆ ಇದಕ್ಕೆ, ಅಲ್ಪ ಮತಿ ಅಂತಾರೆ ಇದಕ್ಕೆ. ಅದ್ರ ಬೆನ್ನು ಹತ್ತಿ ಕೌಟುಂಬಿಕ ಸಾಮರಸ್ಯವನ್ನು ಕದಡೋಕೆ ಹೊರಟಿರೋದು, ಕೌಟುಂಬಿಕ ಜೀವನದ ಮಹತ್ವವನ್ನೇ ಮರೆತು ಕೇವಲ ಅದೇನೋ ಸಾಂಪ್ರದಾಯಿಕ ಸ ಸಾಂಪ್ರದಾಯಿಕತೆಗೆ ತಕ್ಕಂತೆ ಒಂದು ತಾಳಿ ಕಟ್ಕೊಳ್ಳೋದು, ಏನೋ ಒಂದು ಒಂದು ವಿಚಿತ್ರವಾದಂಥ ಕಾಲಘಟ್ಟದೊಳಗೆ ಗಂಡು ಹೆಣ್ಣುಗಳು ಬಂದು ನಿಂತಿರೋದು ಕಾಣಿಸ್ತಿದೆ. ಮದುವೆ ಆದ್ರೇ ಮೋಕ್ಷ, ಪುತ್ರನಾದ್ರೇ ಮೋಕ್ಷ, ಅವೆಲ್ಲ ಹಳಸಲು ಹಳಸಲು ಮಾತುಗಳಾಗಿ ಹೋಗಿ ಈಗ ಮದುವೆ ಅನ್ನೋದೊಂದು ಮಾರ್ಕೆಟ್, ಮದುವೆ ಮಾರ್ಕೆಟ್. ಅಲ್ಲಿ ಗಂಡು ಹೆಣ್ಣುಗಳು ಸರಕುಗಳು, ವರದಕ್ಷಿಣೆ ವಧುದಕ್ಷಿಣೆ ಪೀಡ್ ಪೀಡನೆ ಅಂತಾರೆ ಅದಕ್ಕೆ, ವರದಕ್ಷಿಣೆ ಮತ್ತು ವಧುದಕ್ಷಿಣೆ ಕೊಟ್ಟು ಈಗಂತೂ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಹೆಣ್ಣುಗಳನ್ನು ಮಾಡಬಾರ್ದು ಅನ್ಯಾಯ ಅತ್ಯಾಚಾರಗಳನ್ನು ಮಾಡಿ, ಕಗ್ಗೊಲೆ ಮಾಡಿ, ಅತ್ಯಾಚಾರ ಮಾಡಿ, ಏನೇನೋ ಮಾಡಿ ಅವಳನ್ನು ಮುಗಿಸ್ತಾ ಇದ್ದರೂ ಕೂಡ ಹೆಣ್ಣಿನ ಬೆಲೆ ಇನ್ನೂ ಕಡಿಮೆ ಆಗಿಲ್ಲ ಅಂತಾನೆ ಅವಳನ್ನು ಮೂಲೆಗೂ ಒತ್ತೋದು. ಮತ್ತು ಅವಳು ಈ ರೀತಿ ಅವಳ ಮನೋವಿಕಾರ ಅದಕ್ಕೆ ಕಾರಣ ಆಗಿರಬಹುದೇನೋ ಅನ್ನಿಸ್ತದೆ ಒಂದೊಂದು ಸತಿ. ಹಣ ಒಂದು ಇದ್ಬಿಟ್ರೆ ಸಾಕು, ಸುಖ ಸಂತೋಷವಾಗಿ ಬದುಕಿ ಬಿಡಬಹುದು ಅನ್ನುವಂಥ ಭ್ರಮೆಯ ಬೆಂಬತ್ತಿ ಇನ್ನು ಹೊರಟಿದಾವಲ್ಲ ಇವತ್ತಿನ ಮಕ್ಕಳು, ಅವರಿಗೆ ಅರ್ಥ ಆಗಿಲ್ಲ ಇನ್ನು. ಪ್ರೀತಿಯ ತಳಹದಿ ಮೇಲೆ ಇರುವ ಬದುಕು ಮಾತ್ರ ಸುಖ ಶಾಂತಿ ನೆಮ್ಮದಿಯನ್ನು ತಂದು ಕೊಡಬಲ್ಲದು. ಇಲ್ಲದೆ ಹೋದರೆ ಬರೀ ಹಣ ಒಂದೇ ಏನನ್ನೂ ಕೊಡೋದಿಲ್ಲ ಜೀವನಕ್ಕೆ ಅನ್ನುವಂಥ ಸತ್ಯವನ್ನು ಒಪ್ಕೊಂಡು, ಮದುವೆ ವ್ಯವಸ್ಥೆಯ ಪವಿತ್ರವಾದ ವ್ಯವಸ್ಥೆ ಅದು. ಆ ವ್ಯವಸ್ಥೆಗೆ ನಾವು ಒಂದು ಕೃತಜ್ಞತೆ, ಗೌರವ, ಆದರ, ಅಭಿಮಾನ ಇಟ್ಕೊಂಡು ಹಿರಿಯರು ನಡೆಸಿದಂಥ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ಮುನ್ನಡೆಯೋದೇ ಆದರೆ ಅವರ ಕೌಟುಂಬಿಕ ಜೀವನ ಸಾಮರಸ್ಯದಿಂದ ಕೂಡಿ ಸ್ವರ್ಗ ಆದೀತು ಬದುಕು. ಇಲ್ಲದೆ ಹೋದರೆ ಗೌರ್ಮೆಂಟ್ ಜಾಬ್ ಹೋಲ್ಡರ್ಸ್ಗಳ ಬೆನ್ನು ಹತ್ತಿ ಪಡಬಾರದ ಪಾಡುಪಟ್ಟು, ನಾಯಿ ಪಾಡುಪಟ್ಟು, ಗುಲಾಮಗಿರಿ ಮಾಡ್ತಾ ಸೇವಕಿ ಹಾಗೆ ಬದುಕುವಂಥ ಹೆಣ್ಣುಗಳ ಸ್ಥಿತಿಗೂ ಏನೇನೇನೇನೂ ಕೊರತೆ ಇಲ್ಲ. ಕೂಲಿ ನಾಲಿ ಮಾಡಿ ತನ್ನ ರೇ ಹೊಲದಲ್ಲಿ, ತನ್ನ ಜಮೀನಿನಲ್ಲಿ ತಾನು ಉತ್ತು ಬಿತ್ತು ರಾಜನ ಹಾಗೆ ಇರುವಂಥ ರೈತನಿಗೆ ಮದುವೆ ಆದಂಥ ಹೆಣ್ಣು ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ ಬಾಳಿ ಬದುಕ್ತಾ ಇರುವಂಥ ಹೆಣ್ಮಕ್ಳಿಗೂ ಏನೂ ಬರ ಇಲ್ಲ. ಅಂಥವರನ್ನು ಮಾದರಿಯಾಗಿಟ್ಕೊಂಡು ಅಂಥವನೇ ಬೇಕು ಇಂಥವನೇ ಬೇಕು ಅಂತ ಜೋತಾಡ್ಕೊಂಡು ಕೂತು ಇಡೀ ಜೀವನವನ್ನು ಅಂಧಕಾರದೊಳಗೆ ಕಳೆಯೋ ಹಂಗೆ ಆಗಬಾರದು ಅಂತ ಹೇಳ್ತಾ ಧನ್ಯವಾದ.